ಆ ಜಾಗದಾಗ ಏನೋ ಸಮಸ್ಯೆ ಇರ್ತವೆ, ಇವ್ರು ಏಕ ಏಕ ಹೋಗಿ ಅಲ್ಲಿ ಗಣಪತಿ ಕೂಡ್ಸೋದು ಇದೆಲ್ಲ ಆಗ್ತದೆ. ಅನುಮತಿ ತೊಗೊಳಕ್ ಬಂದ್ರೆ ಅಂದ್ರೆ ಪಟ್ಟಣ ಪಂಚಾಯತಿಯವರು ಆ ಜಾಗ ಎಲ್ಲಿದೆ ಏನದ ಪರಿಶೀಲನೆ ಮಾಡಿ ಅವ್ರು ಅನುಮತಿ ಕೊಡ್ತಾರೆ. ಆಮೇಲೆ ಅದೇ ರೀತಿ ಅಲ್ಲಿ ಕರೆಂಟ್ ಕನೆಕ್ಷನ್ ಬೇಕಾಗ್ತದೆ, ಕೆ ಬಿ ಅವರು ಅವ್ರು ಕರೆಂಟ್ ಒಂದು ಅನುಮತಿ ಕೊಡ್ತಾರೆ. ಅದು ಸಂಬಂಧ ಏನೋ ಒಂದು ನಾಮಿನಲ್ ಫೀಸ್ ಇರ್ತದೆ, ಫೀಸ್ ತೊಗೊಂಡು ಕೊಡ್ತಾರೆ. ಅದೇ ರೀತಿ ನೀವು ಮೈಕ್ ಹಚ್ತೀರಿ ಅಲ್ಲಿ ಗಣಪತಿ ಹತ್ರ. ಮೈಕ್ ಹಚ್ಬೇಕಾದ್ರೆ ನಮ್ಮ ಪೊಲೀಸ್ ಇಲಾಖೆಯಿಂದ ಇಲ್ಲಿ ಪಿ ಎಸ್ ನಮಗೆ ಕಳಿಸ್ಕೊಡ್ತಾರೆ. ನೀವು ಮೈಕ್ ಅನುಮತಿ ತೊಗೊಳಕ ಇದಕ್ಕೆ ಎಲ್ಲಿ ಸಿ ಪಿ ಆಫೀಸ್ ಬಿಜಾಪುರಕ್ಕೆ ಬರ್ಬೇಕಾಗ್ತದೆ. ಆ ಬಿಜಾಪುರಕ್ಕೆ ಬರೋ ಬದಲಾಗಿನೇ ಇನ್ನಾಗಿ ಪಿ ಎಸ್ ಅವ್ರಿಗೆ ಹೇಳಿ ನಾನು ಇಲ್ಲೇ ಅವರು ಒಂದು ನಿಮ್ಮ ಕಡೆಯಿಂದ ಲೆಟರ್ ತೊಗೊಂಡು ನನಗೆ ಮೇಲ್ ಮುಖಾಂತರ ಕಳಿಸ್ಕೊಟ್ರಂದ್ರೆ ನಾನು ಅನುಮತಿ ಸಹಿತ ಮೇಲ್ ಮುಖಾಂತರ ವಾಪಸ್ ಕಳಿಸ್ಕೊಟ್ಟು ಸೊ ಈ ಏನು ಸಮಸ್ಯೆಗಳದಾವ ಇವೆಲ್ಲ ನಮ್ಮ ಇಲಾಖೆಯಿಂದ ಏನೇನು ಆಗ್ಬೇಕು ನಿಮ್ಗೆ ಅವೆಲ್ಲ ಎಲ್ಲ ಇಲಾಖೆಯಿಂದ ಅದನ್ನು ಈಸಿ ಮಾಡಿಕೊಡ್ತೀವಿ, ಸರಳವಾಗಿ ನಿಮಗೆಲ್ಲ ದೊರಕಬೇಕು. ಆಮೇಲೆ ಇನ್ನ ಈಗ ಯಾರೋ ಹಿರಿಯರು ಹೇಳಿದ್ರು, ಈಗ ಕುದುರೆಯವರು ಏನಂತೇಳಿ ಗಣಪತಿ ಕೂಡು ದಿವಸ ನಾವು ಅನುಮತಿ ತಗೋತೇವೆ ಅಂತೇಳಿ. ಗಣಪತಿ ಕೂಡು ದಿವಸ ಯಾರಿಗೂ ಅನುಮತಿ ಕೊಡಂಗಿಲ್ಲ ನಾವು. ಯಾಕಂತಂದ್ರೆ ಇನ್ನೂ ಒಂದು ನಾಲ್ಕು ಐದು ದಿವಸ ಮುಂಚಿತವಾಗಿಯೇ ನಾಳೆಯಿಂದನೇ ಸ್ಟಾರ್ಟ್ ಮಾಡಿರಿ. ನಾವು ಇವತ್ತು ಮಾತಾಡಿಕೊಂಡು ನಾಳೆಯಿಂದನೇ ಪಟ್ಟಣ ಪಂಚಾಯತಿ ಒಳಗೆ ವ್ಯವಸ್ಥೆ ಮಾಡಿ ಅಲ್ಲಿಂದ ಅನುಮತಿ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ. ಆ ರೀತಿ ನಾಳೆಯಿಂದನೇ ಸ್ಟಾರ್ಟ್ ಮಾಡಿದ್ರೆ ಒಂದು ಇಪ್ಪತ್ತು ಗಣಪತಿ ಇರಬೇಕು ದೇವರಹಿಪ್ಪರಗಿ ಒಳಗೆ. ಇಪ್ಪತ್ತು ಗಣಪತಿ ಅಂತಂದ್ರೆ ಒಂದು ಎರಡು ಮೂರು ದಿವಸ ಮುಗಿದು ಹೋಗ್ಬಿಡುತ್ತೆ ಎಲ್ಲ ಅನುಮತಿ ತಗೋದು. ಆಮೇಲೆ ನಮ್ಮ ಗಣಪತಿ ನಾವು ಏನು ಪರ್ಮಿಷನ್ ಕೊಡುವಾಗ ಒಂದು ಗಣಪತಿ ಪೆಂಡಾಲ್, ಎರಡು ಮೂರು ಗಣಪತಿ ಪೆಂಡಾಲ್ ನಡ್ಬರ್ಕ ಒಬ್ಬರು ಸಿಬ್ಬಂದಿ ಕೊಡ್ಬೇಕಂತೇಳಿ, ಅದು ನಮ್ಮ ಕಡೆಯಿಂದ ಆಗಂಗಿಲ್ಲ. ಯಾಕೆ ಆಗಂಗಿಲ್ಲ ಅಂದ್ರೆ ಬರೀ ದೇವರಹಿಪ್ಪರಗಿ ಒಳಗೆ ಸುಮಾರು ನಲ್ವತ್ತಕ್ಕಿಂತ ಹೆಚ್ಚು ಹಳ್ಳಿ ಅದಾವ. ಎಲ್ಲ ಹಳ್ಳಿಯೊಳಗೆ ಗಣಪತಿ ಇರ್ತಾವ, ಬೀಟ್ ಇರ್ತಾವ. ಬೀಟ್ನಾಗ ನಮ್ಮೆಲ್ಲ ಪೊಲೀಸರು ಹೋಗಿರ್ತಾರೆ. ಗಣಪತಿ ಯಾರು ಕೂಡಿಸ್ತಾರ ಅವ್ರದೇ ಜವಾಬ್ದಾರಿ ಅದು. ಅಲ್ಲಿ ಸ್ವಯಂ ಸೇವಕರು ನೇಮಕ ಆಗಬೇಕು. ಇಪ್ಪತ್ನಾಲ್ಕು ತಾಸು ಎಷ್ಟು ದಿವಸ ನೀವು ಗಣಪತಿ ಕೂಡಿಸ್ತೀರಿ ಅಷ್ಟು ದಿವಸನೂ ಅಲ್ಲಿ ಸ್ವಯಂ ಸೇವಕರು ಕಡ್ಡಾಯವಾಗಿ ಆ ಗಣಪತಿ ಪೆಂಡಲ್ ಒಳಗೆ ಇರಲೇಬೇಕು. ಆಮೇಲೆ ಆ ಗಣಪತಿ ಪೆಂಡಾಲ್ ಹತ್ರ ಸಿ ಸಿ ಟಿ ವಿ ಕ್ಯಾಮ್ರಾಗಳು ಹಾಕಿಸ್ಬೇಕು. ಆಮೇಲೆ ಪ್ರತಿ ದಿವಸ ನೀವು ಆ ಗಣಪತಿ ಹತ್ರ ಏನು ಇವೆಂಟ್ಸ್ ಮಾಡ್ತೀರಿ, ಏನು ಕಾರ್ಯಕ್ರಮಗಳು ಮಾಡ್ತೀರಿ, ಮುಂಚಿತವಾಗಿಯೇ ನಮ್ಗೆ ಪೊಲೀಸ್ ಸ್ಟೇಷನ್ಗೆ ಹೇಳಬೇಕು. ಫಾರ್ ಎಕ್ಸಾಂಪಲ್ ಸಣ್ಣ ಕಾರ್ಯಕ್ರಮಗಳಿತ್ತು ಅಂದ್ರೆ ನೀವೇ ಮಾಡ್ಕೊಂಡು ಹೋಗ್ತೀರಿ, ಸ್ವಲ್ಪ ದೊಡ್ಡದು ಇತ್ತಂದ್ರೆ ಆ ಟೈಮ್ನಾಗ ನಾವು ಪೊಲೀಸರು ಕಳಿಸ್ಕೊಡ್ತೀವಿ, ಅಲ್ಲಿ ಯಾವುದೂ ಸಮಸ್ಯೆ ಆಗ್ಲಾರಂಗೆ ನೋಡ್ಕೊಳಕ್ ಬರ್ತದೆ. ಮತ್ತು ಅದೇ ರೀತಿ ಗಣಪತಿ ವಿಸರ್ಜನೆ ಬೆಂಕಿ ಹತ್ತಿ, ಹಣ್ಣಿ ಬೆಂಕಿ ಹತ್ತಿ ಪೆಂಡಾಲ್ ಎಲ್ಲ ಸುಟ್ಟೋಯ್ತು. ಅದು ಯಾರೋ ಕಿಡಿಗೇಡಿಗಳು ಹಚ್ಚಾರ ಅಂತೇಳಿ ತಿಳ್ಕೊಂಡು ಗಲಾಟೆ ಆಗ್ಬಿಡ್ತು. ಆಮೇಲೆ C C T V camera ಇತ್ತಲ್ಲಿ check ಮಾಡಿ ನೋಡಿದ್ರೆ ಒಳಗೆ ಒಬ್ರು ಮಕ್ಕೊಂಡಿಲ್ಲ, ಒಬ್ರು ಯಾರು ಇಲ್ಲೇ ಇಲ್ಲ. ಅಲ್ಲಿ ಒಂದು ನಾಯಿ ಒಳಗೆ ಹೋಗಿ ಅದೇನೋ ಹಣ್ಣು ತಿಲ್ಲಕ್ಕೆ ಹೋಗಿ ದೀಪ ಕೆಳಗ್ತದೆ, ದೀಪ ಕೆಳದಾಗ ತಾನೇ ಹತ್ಕೊಂಡ್ಬಿಡ್ತದೆ. ಹಿಂಗೆ ತಪ್ಪು ತಿಳುವಳಿಕೆ ಆಗ್ತವ. ಅದಕ್ಕಾಗಿ ಈ ಸಿ ಸಿ ಕ್ಯಾಮ್ರಾ ಹಾಕೋದ್ರಿಂದ ಭಾಳ ಉಪಯೋಗ ಐತಿ. ದಯಮಾಡಿ ಯಾರು ದೊಡ್ಡ ಕ್ಯಾಮ್ರಾಗಳದಾವ ತಾತ್ಕಾಲಿಕವಾಗಿ ಬಾಡಿಗೆ ಸಿಗ್ತಾವೆ, ಆ ಬಾಡಿಗೆ ಹಾಕೊಂಡು ಯಾವುದೂ ಅನಾಹುತಗಳಾಗ್ದಂಗೆ ನೀವೆಲ್ಲ ನಮ್ಮ ಜೊತೆಗೆ ಸಹಕಾರ ಮಾಡ್ತೀರಿ ಅಂತೇಳಿ ಅಂದ್ಕೊಂಡು, ಮತ್ತು ನಿಮಗೂ ಸಹಿತ ಪೊಲೀಸ್ ಇಲಾಖೆಯಿಂದ ಮತ್ತು ಬೇರೆ ಇಲಾಖೆಯಿಂದ ಏನೇ ನಿಮಗೆ ಸಹಕಾರ ಬೇಕಾಯ್ತಿ ನಾವೆಲ್ಲ ಕೊಡಕ್ಕೆ ಸಿದ್ಧರಿದ್ದೀವಿ. ಯಾವುದೇ ಘಟನೆಗಳಿದ್ದಾಗ ನೀವು ಇಮಿಡಿಯೇಟ್ ತಮ್ಮ ಪೊಲೀಸ್ ಇಲಾಖೆ ಗಮನಕ್ಕೆ ತೊಗೊಂಬರ್ರಿ, ನಾವು ಬಂದು ಅದನ್ನು ಆದಷ್ಟು ಬೇಗ ಅದನ್ನು ಆ ಸಮಸ್ಯೆನ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇಲ್ಲಿವರೆಗೂ ನಾನು ಈ ಒಂದು ಶಾಂತಿ ಸಭೆ.
ಏನು ಅಂತ ಇರಬೇಕನ್ನೋದು ತಮಗೆಲ್ಲ ಸವಿಸ್ತರವಾಗಿ ಹೇಳಿದ್ದಾರೆ. ಮೊದಲೇ ಇನ್ನೊಂದು, ಈ ದೇವರಹಿಪ್ಪರಗಿಯಲ್ಲಿ ಹೇಗಿದೆಯಪ್ಪ ಅಂತಂದ್ರೆ, ಇವನ್ಯಾರು ಇವನ್ಯಾರು ಎಂದೆನಿಸಯ್ಯ, ಇವ ನಿಮ್ಮವ ನಿಮ್ಮವ ನಿಮ್ಮ ಮನೆಯ ಮಗನೆನಿಸಯ್ಯ, ಕೂಡಲ ಸಂಗಮ ದೇವ ಎನ್ನುವ ಹಾಗೆ ನಾವೆಲ್ಲರೂ ಈ ಭಾರತ ದೇಶದಲ್ಲಿ ಎಲ್ಲರೂ ಐಕ್ಯತೆಯಾಗಿ ಇದ್ದಂಥ ಜನ. ಒಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಈ ದೇಶದಲ್ಲಿ ಹಲವು ಭಾಷೆ ಹಲವು ಧರ್ಮ ಒಳಗೊಂಡಂಥ ಈ ದೇಶದಲ್ಲಿ ನಿನ್ನ ಧರ್ಮವನ್ನು ನೀನು ಪಾಲಿಸು, ನಿನ್ನ ಧರ್ಮವನ್ನು ನೀನು ಪಾಲಿಸು, ಬೇರೆ ಧರ್ಮವನ್ನು ಗೌರವಿಸು. ಈ ದೇಶದಲ್ಲಿ ಹಲವು ಸಂಪ್ರದಾಯಗಳಿವೆ, ಹಲವು ಧರ್ಮಗಳಿದ್ದಾವೆ. ನಮ್ಮ ಧರ್ಮವನ್ನು ನಾವು ಪಾಲಿಸಬೇಕು, ಬೇರೆ ಧರ್ಮವನ್ನು ಗೌರವಿಸಬೇಕು, ಇಷ್ಟೇ.
ಉತ್ಸವ ದಿನಾಂಕ ಇಪ್ಪತ್ತೇಳರಂದು ಬುಧವಾರದಂದು ಪ್ರಾರಂಭ ಆಗ್ತದೆ. ಯಾಕಂದ್ರೆ ಅದು ಸ್ವಲ್ಪ ಗೊಂದಲಮಯ ಇರ್ತದೆ. ಯಾಕಂದ್ರೆ ಬಿಜಾಪುರದಲ್ಲಿ ಇಪ್ಪತ್ತಾರು ಅಂತಿದೆ, ದೇವರಹಿಪ್ಪರಗಿಯಲ್ಲಿ ಇಪ್ಪತ್ತೇಳು. ಅದು ನಿಜವಾಗಿಯೂ ಇಪ್ಪತ್ತೇಳನೇ ತಾರೀಕಿಗೆ ಗಜಾನನ ಮೂರ್ತಿ ಪ್ರತಿಷ್ಠಾಪನಾ ಪ್ರಾರಂಭ ಆಗ್ತದೆ. ನಮ್ಮ ದೇವರಹಿಪ್ಪರಗಿಯಲ್ಲಿ ಮೂರ್ತಿ ಪ್ರತಿಷ್ಠಾಪನಕ್ಕೆ ಹೆಚ್ಚಾನ ಹೆಚ್ಚು ಯಾರೂ ಮೆರವಣಿಗೆಯನ್ನು ಮಾಡಂಗಿಲ್ಲ. ಯಾಕಂತಂದ್ರೆ ಎಲ್ಲಾನು, ಯಾಕಂದ್ರೆ ನಾಲ್ಕು ಗಂಟೆಯಿಂದ ಐದು ಗಂಟೆಯಿಂದ ತಮ್ಮ ತಮ್ಮ ಒಂದು ಅಷ್ಟೇ ಒಂದು ಎರಡು ಹಲಿಗೆಯನ್ನು ಹಚ್ಚಿರ್ತಾರೋ, ಡೊಳ್ಳು ಹಚ್ಚಿರ್ತಾರೋ, ಟ್ರ್ಯಾಕ್ಟರ್ಗಳು ಫೋರ್ not seven ತೊಗೊಂಬಂದು ಗಣಪತಿಯ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತೀವಿ. ಇನ್ನೇನಪ್ಪ ಅಂತಂದ್ರೆ ಎರಡನೇ ತಾರೀಕಿಗೆ ವಿಶೇಷವಾಗಿ ನಮ್ಮಲ್ಲಿರ್ತಕ್ಕಂಥ ಇಪ್ಪತ್ತು ಗಣಪತಿ ಒಳಗೆ ಏಳನೇ ತಾರೀಕಿಗೆ ಹೆಚ್ಚಾನ ಹೆಚ್ಚು ಎಲ್ಲ ಗಣಪತಿಗಳು ಹೋಗ್ತಾವೆ ಸರ್.
ವಿರೋಧ ಮಾಡುವಂತಹ ಒಂದು ಕೆಲಸಗಳಾಗ್ಲಕತ್ತಾವ. ಅದಕ್ಕೆ ತಾವೆಲ್ಲರೂ ಕೂಡ ಹಿರಿಯರೆದಿರಿ. ಇವತ್ತಿನ ದಿನ ಏನು ಒಂದು ಸರ್ಕಾರದ ಸುತ್ತೋಲೆ ಪ್ರಕಾರ ನಮ್ಮ ಸಾಹೇಬರು ಬಹಳ ಸವಿಸ್ತಾರವಾಗಿ ಎಲ್ಲವನ್ನು ಹೇಳಿದ್ದಾರೆ. ಯಾಕಂದ್ರೆ ಗಜಾನನ ಯುವಕ ಮಂಡಳಿಯವರು ಏನಂದ್ರೆ ಕಾನೂನುಬದ್ಧವಾಗಿ ಮಾಡಿದ್ರಪ್ಪ ಅಂದ್ರೆ ಕಾನೂನು ಕೂಡ ನಿಮಗೆ ಬೆನ್ನು ಹತ್ತದ. ಅದಕ್ಕೆ ಪ್ರತಿಯೊಂದನ್ನು ಕೂಡ ಏನಪ್ಪಾ ಅಂತಂದ್ರೆ ಇವತ್ತ ಪಟ್ಟಣ ಪಂಚಾಯತಿಯಿಂದ ಪರವಾನಗಿ ಆಗಿರ್ಬೋದು ಅಥವಾ ಏನಪ್ಪಾ ಸ್ಪೀಕರ್ಗಳು ಏನಪ್ಪಾ CPI ಸಾಹೇಬರು ಕೊಡ್ತಾರ. ಎಲ್ಲ ನಾನು ಇಲಾಖೆಯವರಿಗೆ ಒಂದು ಮನವಿಯನ್ನು ಮಾಡ್ಕೋತಾ ಇದ್ದೀನಿ. ಎಲ್ಲ ಕೂಡ ಒಂದೇ ಟೇಬಲ್ನಲ್ಲಿ ಕೊಡುವಂತ ವ್ಯವಸ್ಥೆಯನ್ನ ಏನಪ್ಪಾ ಅಂದ್ರೆ ನಮ್ಮ ಗಜಾನನ ಯುವಕ ಮಂಡಳಿಯವ್ರಿಗೆ ಮಾಡಿದ್ರಪ್ಪ ಅಂದ್ರೆ ಕೆ ಬಿ ಪರ್ಮಿಷನ್ ಆಗಿರ್ಬೋದು, ಇವತ್ತು ನಿಮ್ಮ ಸ್ಪೀಕರ್ದಾಗಿರ್ಬೋದು, ಪಂಚಾಯತಿದಾಗಿರ್ಬೋದು, ಎಷ್ಟು ದಿನ ಕೊಡ್ತಾರೆ ಅದು ಒಂದೇ ಟೇಬಲ್ ಮೇಲೆ ಮಾಡಿದ್ರಪ್ಪ ಅಂದ್ರೆ, ಯಾಕಂದ್ರೆ ಸಾಕಷ್ಟು ಏನಪ್ಪಾ ಅಂದ್ರೆ ಗಜಾನನ ಯುವಕ ಮಂಡಳಿಯವರು.
ಆಚರಣೆ ಯಾರೂ ಮಾಡೋದಿಲ್ಲ ಅವರು.
ನಮಗೆ ಕ್ರಿಕೆಟ್ ಆಟ ಹೆಂಗೆ ಸಹಾಯ ಮಾಡ್ತಂದ್ರೆ, ನಾ ಇಲಾಖೆಯೊಳಗೆ ಅರ್ಬಿ ಹಾಕೊಂಡಿಂದ್ರೆ ಆಟಕ್ಕೆ ಅದು ನನಗೆ ಕ್ರಿಕೆಟ್ ಕಾರಣ. ಯಾಕಂದ್ರೆ ನಾ ಪೇಸ್ ಬಾಲ್ ಮಾಡ್ತಿದ್ದೆ. ಅಂದರೆ ನಾವು ಆಟೋಟಗಳಲ್ಲಿ ಪಾಲ್ಗೊಳ್ಳೋದ್ರಿಂದ ನಮ್ಮ ವೈಯಕ್ತಿಕವಾಗಿ ಲಾಭಗಳಿವೆ. ಅದರಲ್ಲಿ ಶರೀರ ಸದೃಢ ಆಗಿರ್ತದೆ. ಮತ್ತು ನಾ ಇಲಾಖೆಯೊಳಗೆ ಸದ್ಯಕ್ಕೆ ನೌಕರಿ ಮಾಡ್ಲಿಕ್ಕೆ ನನಗೆ ಕ್ರಿಕೆಟ್ ಅಂತ ನನಗೆ ಯಾವತ್ತು ಜೀವನ ಪೂರ್ತಿ ನಾವು ನೆನಪಿಡ್ತೀನಿ. ಆಮೇಲೆ ಈಗ ನಾ ಫಂಕ್ಷನ್ ಸ್ಟಾರ್ಟ್ ಆಯಿತು ಸರ್, ಜಸ್ಟ್ ನಮ್ಗೆ ಪಿ ಎಸ್ ಎ ಸಾಹೇಬ್ರು ಅಂದರು, ಸಿನ್ನೂರ ಅದನ್ನು ಸ್ವಾಗತವನ್ನು ನೀವೇ ಪ್ರಾರಂಭ ಮಾಡಿರಿ ಅಂತ ಹೇಳಿ. ನಾ ಸಡನ್ನಾಗಿ ಇಲ್ಲಿ ಬಂದು ನಿಂದಿರ್ಲಕ್ಕೂ ನೀವು ಯಾರೊಬ್ರು ಮಾತಾಡಂದ್ರೆ ನಿಮ್ಗೆ ಧ್ವನಿ ನಡಗಬಹುದು. ಅದಕ್ಕೆ ಏನು ಕಾರಣಪ್ಪ ಅಂತಂದ್ರೆ ಈ ಗಣಪತಿ ಕಾರಣ ನನಗೆ. ನಮ್ಮಲ್ಲಿ ಶಿವಾನಂದ ಬಿರಾದರ್ ಅಂತ ಹೇಳಿ ಒಬ್ಬರು ಶಿಕ್ಷಕರಿದ್ದರು. ಗಣಪತಿ ಕೂಡಿಸಿದಾಗ ಪ್ರತಿ ಕಾರ್ಯಕ್ರಮಗಳಲ್ಲಿ ನಮಗೆ ಸಂಗೀತ ಕಾರ್ಯಕ್ರಮ, ರಸಪ್ರಶ್ನೆ ಕಾರ್ಯಕ್ರಮ, ರಂಗೋಲಿ ಸ್ಪರ್ಧೆ, ಈ ಗಾಯನ ಸ್ಪರ್ಧೆ ಮತ್ತು ಈ ಪ್ರಬಂಧ ಸ್ಪರ್ಧೆಗಳನ್ನು ನಿರೂಪಣೆಯಾಗಿ ನನಗೆ ಅವ್ರ ಮೂಲ ಅಲ್ಲೇ ಕೊಡ್ತಿದ್ರು. ಯಾವಾಗ ನಾನು ಎಸ್ ಎಸ್ ಎಲ್ ಸಿ ಓದುವಾಗ ಕೊಡ್ತಿದ್ರು, ನಿನಗೆ ಮುಂದಿನ ಜೀವನದೊಳಗೆ ಇದು ಹೆಲ್ಪ್ ಆಗುತ್ತಾ, ನಿನಗೆ ಸ್ಟೇಜ್ ಕಾರ್ಯ ಬರ್ಬೇಕಂದ್ರೆ ಕಾರ್ಯಕ್ರಮಗಳನ್ನು ಹೀಗೆ ನಿರೂಪಣೆ ಮಾಡ್ಬೇಕು ನೀ ಅಂತ ಹೇಳಿ ನಮಗೆ ಅವ್ರು ನಿಲ್ಲಿಸ್ತಿದ್ರು. ನಾ ಈಗ ಅವ್ರು ನೆನೆಸ್ತೀನಿ ಅಂದ್ರೆ ನಾ ಇಲ್ಲಿ ಇಲ್ಲಿ ಮಾತಾಡಕತ್ತಿದ್ದ ಕಾರಣ ಅಂತ ಹೇಳಿ ತಿಳ್ಕೊತೀನಿ. ಹಾಗಾಗಿ ಎಲ್ಲರೂ ಹೇಳಿದಂತೆ ಸರ್ಕಾರಿ ಸುತ್ತೋಲೆ ಇದ್ದಂತೆ ತಾವು ಡಿ ಜೆಗಳನ್ನು ಬಳಸದೆ ಮಕ್ಕಳಿಗೆ ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡಿರಿ, ಆಮೇಲೆ ರಸಮಂಜರಿ ಕಾರ್ಯಕ್ರಮಗಳನ್ನು ಮಾಡಿರಿ. ಅವರೆಲ್ಲ ಒಳಗಡೆ ಇರುವಂಥ ಪ್ರತಿಭೆಗಳನ್ನು ಹೊರಗಡೆ ಸ್ಕೂಲ್ ಒಳಗೆ ತೋರ್ಸೋಕ್ಕಾಗಲ್ಲ. ಈಗ ಟೈಮ್ ಭಾಳ ಶಾರ್ಟ್ ಐತಿ. ಸ್ಕೂಲ್ ಒಳಗೆ ಹತ್ತು ಗಂಟೆಗೆ ಹೋಗ್ಬೇಕು, ಭಾಳ ಯೂನಿಫಾರ್ಮ್ ಟೈಟ್ ಹಾಕ್ಬೇಕು, ಸೂಜ್ ಬಿಚ್ಚಂಗಿಲ್ಲ, ಕುಂದಿರ್ಬೇಕು, ಪಟ್ನಿ ತಿನ್ಬೇಕು, ಮತ್ತು ಕ್ಲಾಸಿಗೆ ಅಟೆಂಡ್ ಆಗ್ಬೇಕು. ಅಲ್ಲಿ ಆಟಗಳನ್ನು ಸದಾ ಆಡ್ಸಂಗಿಲ್ಲ. ಈ ಗಣಪತಿ ಕಾರ್ಯಕ್ರಮಗಳನ್ನು ಅವ್ರನ್ನ ತೊಡಗಿಸಿ ಅವರಲ್ಲಿ ಇರ್ತಕ್ಕಂತಹ ಎಲ್ಲ ಕರಕುಶಲ ಕೆಲಸಗಳೇನದವ, ಅವ್ರ ವೈಯಕ್ತಿಕ ಅಭಿಪ್ರಾಯಗಳೇನದವ, ಅವರಲ್ಲಿ ಇರ್ತಕ್ಕಂಥ ಕೌಶಲ್ಯಗಳನ್ನು ಗುರುತಿಸ್ಲಿಕ್ಕೆ ಇದೊಂದು ಒಳ್ಳೆಯ ಹಬ್ಬದ. ಅದಕ್ಕೆ ಈ ಹಬ್ಬವನ್ನು ನಾವು ನೀವೆಲ್ಲರೂ ಕೂಡ ಚೆನ್ನಾಗಿ ಆಚರಿಸೋಣ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.